ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗಂತೂ ವೆದರ್ ತುಂಬಾ ಕೋಲ್ಡ್ ಇದೆ. ಸೊ ಆದಷ್ಟು ಎಲ್ಲರೂ ಆದಷ್ಟು ಬೆಚ್ಚಗಿರೋಕ್ಕೆ ಟ್ರೈ ಮಾಡಿ. ಅಂದರೆ ಸ್ವೆಟರ್ಸ್, ಕಾಟನ್ಸ್ ಹಾಕ್ಕೊಳ್ಳಿ. ಯಾಕಂತಂದರೆ ವೆದರು ಕೋಲ್ಡ್ ಇರೋದ್ರಿಂದ ಎಲ್ಲರೂ ಹುಷಾರು ತಪ್ತಾ ಇದ್ದಾರೆ, ವೈರಲ್ ಫೀವರ್ಸ್ ಜಾಸ್ತಿ ಆಗ್ತಾಯಿದೆ. ಸೊ ಆದಷ್ಟು ಹುಷಾರಾಗಿರಿ. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಜಸ್ಟ್ ಜಾಸ್ತಿ ಏನಿಲ್ಲ, ಬೋರಿಂಗ್ ಆಗ್ಬೋದು probably, just cooking vlogs ಹಾಕಿದ್ದೀನಿ. ಏನು ಅಂತಂದರೆ ಇವತ್ತಿನ ಇದರಲ್ಲಿ ಮೂರು ಥರದ್ದು ಡಿಶಸ್, ಅಂದರೆ ಒಂದು ಫ್ರೈಡ್ ರೈಸ್ ಆ್ಯಂಡ್ ಎರಡು ಸಾಂಬಾರು, ಓಕೆನಾ? ಫಸ್ಟು ಮಜ್ಜಿಗೆ ಸಾರು ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಾನು ಮಾಡಿರೋದಲ್ಲ, ಅಮ್ಮ ಮಾಡಿರೋದು. ನನಗೆ ತುಂಬ ಇಷ್ಟ, ಅಂದರೆ ನನ್ನ ಫೇವ್ರೆಟ್, ಸಖತ್ತಾಗಿರುತ್ತೆ. ಚಳಿ ಟೈಮಲ್ಲಿ ಮಾಡ್ಕೊಂಡು ತಿಂದರೆ ಮಸ್ತಾಗಿರುತ್ತೆ. ಫಸ್ಟು ಮಸಾಲೆ ರೆಡಿ ಮಾಡ್ಕೋಬೇಕು. ಮಸಾಲೆಗೆ ಏನೇನು ಹಾಕಬೇಕು ಅಂತಂದರೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಚಕ್ಕೆ ಅಲ್ಲ, ಮೆಣಸು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ, ಒಂದೊಂದು ಸ್ವಲ್ಪ ಕಾಯಿ, ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಆಯಿತಾ? ಅದು ರುಬ್ಕೊಂಡಾದಮೇಲೆ ಇನ್ನೊಂದು ಕಡೆ ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ನೀಟಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿಕೊಂಡು ಅದು ಕಂಪ್ಲೀಟ್ ಅಂದರೆ ಒಂದು ಸ್ವಲ್ಪ ಈರುಳ್ಳಿ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಲ್ವಾ? ಆವಾಗ ನಾವೇನು ರುಬ್ಕೊಂಡಿರ್ತೀವಲ್ಲ ಮಿಕ್ಸು, ಅದನ್ನು ಹಾಕ್ಕೊಬೇಕು. ಅದನ್ನೇನು ಹುರ್ಕೊಳ್ಳೋಷ್ಟಿಲ್ಲ, ಹಸಿಯಾಗೆ ನಾವು ರುಬ್ಕೊಳ್ಳೋದು. ಅಂದರೆ ಕಾಯಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಇಷ್ಟೇ, ಅಂದರೆ ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ನೀಟಾಗಿ ಕಂಪ್ಲೀಟಾಗಿ ರುಬ್ಕೊಂಡಾದ್ಮೇಲೆ ಈಗ ನಾವೇನು ಫ್ರೈ ಮಾಡ್ಕೋತಾ ಇದ್ದೀವಲ್ಲ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಹಾಕಿ ಅದಕ್ಕೆ ನಮಗೆ ಕನ್ಸಿಸ್ಟೆನ್ಸಿ ನಿಮಗೆ ಜಾಸ್ತಿ ಗಟ್ಟಿ ಬೇಕು ಅಂದರೆ ಗಟ್ಟಿನೇ ಇಟ್ಕೋಬೋದು, ಇಲ್ಲ ತೆಳ್ಳೆ ಇರಲಿ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ತೆಳು ಮಾಡ್ಕೊಬೋದು ಸಾಂಬಾರು ಅದಕ್ಕೆ. ಸೊ ಆ ಥರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ಒಂದೆರಡು ಕುದಿ ಬಂದಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಅಂದರೆ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ತಣ್ಣಗಾಗೋ ಗಂಟ ಮೊಸರು ಹಾಕಬಾರ್ದು. ಸೊ ಇದು ಕಂಪ್ಲೀಟಾಗಿ ತಣ್ಣಗಾದಮೇಲೆ ಮೊಸರನ್ನ ಆ್ಯಡ್ ಮಾಡ್ಕೋಬೇಕು. ನಾನು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಈಗ ನೋಡಿ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಸೊ ಇವಾಗ ಮೊಸರು ಹಾಕ್ತೀನಿ. ಅದರಲ್ಲೂ ಮೊಸರು ತುಂಬ ಹುಳಿ ಇತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಮೊಸರನ್ನ ಹಂಗೆ ಬೀಟ್ ಮಾಡಿ ಕೂಡ ಹಾಕೋಬೋದು, ಇಲ್ಲಾಂದರೆ ಹಿಂಗೆ ಡೈರೆಕ್ಟ್ ಪ್ಯಾಕೆಟಿಂದ ಕೂಡ ಯೂಸ್ ಮಾಡ್ಕೊಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿ ಟೇಸ್ಟ್ ಇನ್ನೊಂದು ಸತಿ ನೋಡ್ಕೊಂಡು ಉಪ್ಪು ಕರೆಕ್ಟಾಗಿದೆಯಾ ಅಂತೇಳಿ ನೋಡಿಕೊಂಡು ಬಿಸಿ ಬಿಸಿ ಅನ್ನ ಜೊತೆ ಸರ್ವ್ ಮಾಡಿದ್ರೆ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನಾನಿದು ಬಿಸಿ ಅನ್ನ ಜೊತೆ ಸರ್ವ್ ಮಾಡಿದ್ದೀನಿ. ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು ನೀವು ಕೂಡ ಟ್ರೈ ಮಾಡಿ. ಯಾರು ಇದನ್ನು ಟ್ರೈ ಕಾಮನಾಗಿ ನನಗೆ ಗೊತ್ತಿರೋಂಗೆ ಮೊಸರು ಸಾಂಬಾರು, ಆಮೇಲೆ ಹಾಲು ಸಾರು ಎಲ್ಲ ಕಾಮನಾಗಿ ಮಾಡ್ತಾರೆ ಹಳ್ಳಿ ಕಡೆ ಎಲ್ಲನೂ. ಇದು ನನಗೆ ತುಂಬ ಇಷ್ಟ, ನನ್ನ ಫೇವ್ರೇಟ್. ಹಾಲು ಸಾರು ಅಷ್ಟು ಇಷ್ಟ ಆಗಲ್ಲ, ಇದಿಷ್ಟ. ಇದ್ರ ಜೊತೆ ಕೆಲವರು ಹಸಿ ಕಾಳು ಹಾಕ್ತಾರೆ, ಹಸಿ ತೊಗರಿ ಕಾಳು, ಹಸಿ ಅವರೆಕಾಳು ಅದೆಲ್ಲ ಹಾಕ್ತಾರೆ. ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ಹಿಂಗೆ ಇಷ್ಟ. ತುಂಬಾ ಚೆನ್ನಾಗಿದೆ. ಜೊತೆ ಪಕೋಡ ಇಲ್ಲ ಅಂತಂದರೆ ಹಪ್ಳ ಥರ ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನೆಕ್ಸ್ಟು ಎಗ್ ರೈಸ್ ಮಾಡ್ಕೊಳ್ಳೋಣ. ನಮ್ಮ ಮನೆಯವ್ರಿಗೆ ಈ ಮೊಸರು ಸಾರು ಅವೆಲ್ಲ ಹೋಗೋದಿಲ್ಲ, ಅಂದರೆ ಇಷ್ಟ ಆಗೋದಿಲ್ಲ, ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಸೊ ಹಾಗಾಗಿ ನಾನು ಅವ್ರಿಗೆ ಎಗ್ ರೈಸ್ ಮಾಡಿಕೊಡ್ತಾಯಿದ್ದೀನಿ. ಎಗ್ ರೈಸ್ಗೆ ನಾರ್ಮಲ್ 2 ಸ್ಪೂನ್ ಎಣ್ಣೆ, ಎಣ್ಣೆ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಏನು ಬ್ರೌನ್ ಫ್ರೈ ಆಗುತ್ತೆ ಅಂತ ಅನ್ನುವಾಗ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ ಇಷ್ಟನ್ನು ಹಾಕಿ ನೀಟಾಗಿ ಸ್ಟಿರ್ ಫ್ರೈ ಮಾಡ್ಕೋಬೇಕು. ಸ್ಟಿರ್ ಫ್ರೈ ಮಾಡುವಾಗ ಅದು ಫುಲ್ಲು ಬರ್ನ್ ಆಗಬಾರ್ದು, ಬ್ರೌನ್ ಆಗಬಾರ್ದು, ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿರಬೇಕು ಟೇಸ್ಟು. ಆವಾಗ ಎಗ್ ಹಾಕ್ಕೋಬೇಕು. ನಾನು ಇಲ್ಲಿ ಬರೀ 2 ಎಗ್ ಹಾಕಿ, ಒಬ್ಬರಿಗೆ ಮಾಡ್ತಿರೋದಲ್ವ, ಸೊ 2 ಎಗ್ ಹಾಕಿ ಕ್ರಂಬಲ್ ಮಾಡ್ಕೋತೀನಿ. ಎಗ್ ಹಾಕಿ ಒಂದು 5 ಮಿನಿಟ್ಸ್ ಅದನ್ನು ಕ್ರಂಬಲ್ ಮಾಡಾದಮೇಲೆ ಸಾಲ್ಟ್ ಮತ್ತು ಪೆಪ್ಪರ್ ಪೌಡರ್, ಚಿಲ್ಲಿ ಪೌಡರ್ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಅನ್ನ ಹಾಕಿ, ಅನ್ನದ ಮೇಲೆ ಸೋಯಾ ಸಾಸ್, ವಿನೇಗರ್ ಮತ್ತು ಇನ್ನೊಂದು ಸ್ವಲ್ಪ ಸಾಲ್ಟ್ ಮತ್ತು ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿದ್ರೆ ಮುಗೀತು ಎಗ್ ರೈಸ್. ನನಗೆ ಈ ಸ್ಟೈಲ್ ನನಗಿಷ್ಟ. ಕೆಲವರು ಮಸಾಲೆ ಥರ ಮಾಡ್ತಾರೆ, ಇನ್ನು ಕೆಲವರು ಪ್ಲೈನಾಗಿ ಮಾಡ್ತಾರೆ, ಬರೀ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿ ಕೂಡ ಮಾಡ್ತಾರೆ. ಡಿಪೆಂಡ್ ಅವ್ರವ್ರ ಟೇಸ್ಟ್ ಮೇಲೆ ಅದು ಡಿಪೆಂಡ್ ಆಗುತ್ತೆ. ನಾನು ಈ ಥರನೇ ಮಾಡೋದು. ನನಗೆ ಇದು ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ನೋಡಿ, ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಜೊತೆ ಒಂದು ಹಾಫ್ ಬಾಯ್ಲ್ ಹಾಕ್ಕೊಂಡು ಒಂದು ಸ್ವಲ್ಪ ಸಲಾಡ್ ಏನಾದರೂ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿಯಾಗಿ ಸರ್ವ್ ಮಾಡಿಕೊಟ್ಟೆ, ಅವರು ಕೂಡ ಊಟ ಮಾಡಿಕೊಂಡ್ರು. ಇವ್ರಿಗೆ ಎಗ್ ರೈಸ್ ಕೊಟ್ಬಿಟ್ಟು ನನ್ನ ಮಗಳು ಏನು ಮಾಡ್ತಾಯಿದ್ದಾಳೆ ನೋಡೋಣ ಅಂತ ಹೋದೆ. ಅವಳು ಶುದ್ಧ ತೂಟಿ, ಸರಿನಾ? ಸೊ ಈಗಂತೂ ಫೋನ್ ಅಂದರೆ ಹೆವಿ ಅಟ್ಯಾಚ್ ಆಗಿಬಿಟ್ಟಿದ್ದಾಳೆ. ಸೊ ಫೋನಿಂದ ಹೆಂಗೆ ಅವಳನ್ನ ಹೊರಗೆ ತರಬೇಕು ಅಂತಲೇ ಗೊತ್ತಿರಲಿಲ್ಲ. ಬಟ್ ಅವಾಗ ಯೋಚನೆ ಮಾಡಿದಾಗ ಹೆಂಗಿದ್ರು ಯೂಟ್ಯೂಬ್ಸು ಶಾರ್ಟ್ಸ್ ಎಲ್ಲ ನೋಡಿ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ, ಅವಳದು ನಾಲೆಡ್ಜ್ ವೇಸ್ಟು, ಸುಮ್ಮನೆ ನ್ಯೂಸೆನ್ಸ್ ಎಲ್ಲ ಕಲೀತಿದ್ಲು. ಹಾಗಾಗಿ ನಾನು ಏನು ಮಾಡಿದೆ, ಫೋನಲ್ಲಿ ಲರ್ನಿಂಗ್ ಆ್ಯಪ್ಗಳಿದೆ, ಅಂದರೆ ಆಲ್ಫಾಬೆಟ್ಸ್ದು, ಕಲರ್ಸ್, ಫ್ರೂಟ್ಸ್, ವೆಜಿಟೇಬಲ್ಸ್ ಈ ಥರ ಎಲ್ಲ ಇದೆ. So all in one learning app ಅಂತ ಇತ್ತು, ಅದನ್ನು ಡೌನ್ಲೋಡ್ ಮಾಡಿಕೊಟ್ಟೆ ನಾನು. ಆದರೆ ಹೇಗೆ ಅಂತಂದರೆ ಆಲ್ ಟೈಮ್ ಅವಳು ಹೇಗೆ ಬ್ಯುಸಿ ಆಗಿಬಿಟ್ಟಿದ್ದಾಳೆ ಅಂದರೆ ಮೊಬೈಲ್ ನೋಡಬೇಕು ಅಂದರೆ ಯೂಟ್ಯೂಬೆಲ್ಲ ಹೋಗೋದಿಲ್ಲ, ಇದು ಓಪನ್ ಮಾಡ್ತಾಳೆ, ಅದರಲ್ಲಿ ABCD ಹೇಳೋದಾಗಲಿ, ಕಲರಿಂಗ್ ಮಾಡೋದು, ಕಲರ್ ಐಡೆಂಟಿಫೈ ಮಾಡೋದು, ಪ್ರೊನೌನ್ಸಿಯೇಷನ್ಸು. ಇವಾಗ ಅವ್ರು ಆನ್ ಮಾಡಿದ್ರೆ ಹಿಂದೆಗಡೆ ಲೈಕ್ ಫೋನಲ್ಲಿ ಅವರು ಸೆಟ್ ಪ್ಲೇ ಮಾಡಿದ್ದಾರೆ, ಅವರಲ್ಲಿ ಹೇಳ್ಕೊಡ್ತಿರ್ತಾರೆ, ಇವಳು ಅದನ್ನು ನೋಡ್ಕೊಂಡು ಕಲಿತಾ ಇರ್ತಾಳೆ. ಹಿಂಗೆ ಮಾಡಿ ಫ್ರೂಟ್ಸ್, ವೆಜಿಟೇಬಲ್ಸ್ ಮತ್ತು ಕಲರ್ಸು, ಆಮೇಲೆ ಬ್ರೆಡ್, ಪೇಸ್ಟ್ರೀಸ್, ಆಮೇಲೆ ಸ್ಕೂಲ್ಗೆ ರಿಲೇಟೆಡ್ ಏನೇನೆಲ್ಲ ಬೇಸಿಕ್ಸ್ ಬೇಕೋ ಅದೆಲ್ಲ ತುಂಬ ಚೆನ್ನಾಗಿ ಫಿಲ್ ಮಾಡಿದ್ದಾರೆ, ಆ್ಯಡ್ ಆನ್ ಮಾಡಿದ್ದಾರೆ ಈ ಸಾಫ್ಟ್ವೇರಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನ ಆನ್ ಮಾಡಿಕೊಡ್ತೀನಿ. ಪೇಂಟ್ ಮಾಡಬೇಕು ಅಂದಾಗ ಪೇಂಟ್ ಮಾಡ್ತಾರೆ, ಆಟಾಡಬೇಕು ಅಂತಂದಾಗ ಆಟಾಡ್ತಾಳೆ. ಇದರಿಂದ ಅವಳಿಗೂ ಕೂಡ ನಾಲೆಜ್ ಇಂಪ್ರೂವ್ ಆಗುತ್ತೆ, ನಮಗೂ ಕೂಡ ಟೆನ್ಷನ್ ಇಲ್ಲ, ಫೋನ್ ನೋಡಿ ಹಾಳಾಗ್ತಾ ಇದ್ದಾರೆ ಅನ್ನೋ ಒಂದು ಇದಿರಲ್ಲ. ಆಮೇಲೆ ತುಂಬ ಹೊತ್ತೇನು ಹಿಡ್ಕೊಳ್ಳಲ್ಲ, ಇದು ಹಿಡ್ಕೊಂಡ್ರೆ ಒಂದು 10 ಮಿನಿಟ್ಸ್ 15 ಮಿನಿಟ್ಸ್ ನೋಡ್ತಾಳೆ, ನೋಡ್ಬಿಟ್ಟು ಓಕೆ ಮಮ್ಮ ಅಂತ ಕೊಟ್ಬಿಟ್ಟು ಹೋಗ್ತಾಳೆ. ಅಮ್ಮ ಇನ್ನು ಮಿಕ್ಕಿದವ್ರಿಗೆಲ್ಲರಿಗೂ ಸಾಂಬಾರು ಮಾಡ್ತಾಯಿದ್ರು. ಉಪ್ಸಾರು, ಹುರುಳಿಕಾಳು ಉಪ್ಸಾರು ಕಾಮನಾಗಿ ಎಲ್ಲರೂ ಮಾಡ್ತಾರೆ. ಇದು ಒಂಥರ ಡಿಫ್ರೆಂಟಾಗಿರುತ್ತೆ. ಈ ಟೇಸ್ಟ್ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಒಂದು ಕುಕ್ಕರ್ಗೆ ಎಣ್ಣೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳೋದು. ಆಮೇಲೆ ಟೊಮೆಟೊ ಒಗ್ಗರಣೆಗೆ ಆಯಿತಾ. ಟೊಮೆಟೊ ಹಾಕ್ಕೊಂಡು, ಟೊಮೆಟೊ ಇಲ್ಲಿ ಒಂದು ಈರುಳ್ಳಿ, 2-3 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಫುಲ್ ಟೊಮೆಟೊ, ಒಂದು ದಪ್ಪ ಟೊಮೆಟೊ ಫುಲ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಅವೆಲ್ಲ ಫುಲ್ ಫ್ರೈ ಆದಮೇಲೆ, ಟೊಮೆಟೊ ಸಾಫ್ಟ್ ಆದಮೇಲೆ ನಾವು ಕಾಳೇನು ನೆನೆಸಿಟ್ಕೊಂಡಿರ್ತೀವಲ್ಲ, ಮೊಳಕೆ ಬಂದಿರುತ್ತಲ್ಲ ಹುರುಳಿಕಾಳು, ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು ಮತ್ತು ವಾಟರ್ ಹಾಕ್ಬಿಟ್ಟು ಒಂದು 5 to 6 whistles ಕೂಗಿಸ್ಕೋಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಇದು ಉಪ್ಸಾರು. ಅಂದರೆ ಉಪ್ಸಾರು ಖಾರ ನಾವು ಸಪ್ರೇಟಾಗಿ ಮಾಡ್ಕೋತೀವಲ್ಲ, ಅದು ಬೇಕೇ ಆಗಿದೆ ಅಂತಲೇ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ನನ್ನ ಪ್ರೀವಿಯಸ್ ವ್ಲಾಗ್ ತುಂಬ ಚೆನ್ನಾಗಿ ರೆಸ್ಪಾಂಡ್ ಬಂದಿದೆ. ಇಲ್ಲಿವರೆಗೂ ಸುಮಾರು ಒಂದು 10 ವ್ಲಾಗ್ಸನ್ನು ಹಾಕಿದ್ದೀನಿ. ಅದಷ್ಟರಲ್ಲೂ ನನಗೆ ಲಾಸ್ಟ್ ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ರೆಸ್ಪಾಂಡ್ ಬಂದಿದೆ. Thanks for watching. ಯಾರೆಲ್ಲ ಇನ್ನು ವ್ಲಾಗ್ಸ್ ನೋಡ್ತಾ ಇದ್ದೀರಲ್ಲ, ನೋಡೋದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಸೊ ನನಗೆ ಇನ್ನೂ ಒಂಥರ ಲೈಕ್ ಮೋಟಿವೇಟ್ ಆದಂಗೆ ಆಗುತ್ತೆ, ಎನ್ಕರೇಜ್ ಸಿಗುತ್ತೆ. ಇನ್ನೂ ಬೇರೆ ಬೇರೆ ರೀತಿಯ ನ್ಯೂ ಐಡಿಯಾಸ್ ಕೊಡೋದಕ್ಕೆ ಮತ್ತು ನಾನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ನನಗೂ ಒಂದು ಜೊತೆ ಲೈಕ್ ಸಪೋರ್ಟ್. ಆದಷ್ಟು ವ್ಲಾಗ್ಸ್ ನೋಡುವಾಗ, ವೀಡಿಯೋಸ್ ನೋಡುವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಶೇರ್ ಮಾಡಿ, ಈವನ್ ಲೈಕ್ ಬಟನ್ ಕೂಡ ಪ್ರೆಸ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಯಾವ ಈ ಮೂರು ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು. ಸೊ ನನ್ನ ಒಂದು ಈವ್ನಿಂಗ್ ರುಟೀನ್ ಆಫ್ಟರ್ ವರ್ಕ್ ಈ ರೀತಿ ಇರುತ್ತೆ. Thanks for watching.